ನಾವು ಬೀದರ್ ಜಿಲ್ಲೆಯ ಸಂವಿಧಾನ ಸಂರಕ್ಷಣಾ ಸಮಿತಿ ಹಾಗೂ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ಪರವಾಗಿ, ದಲಿತ ವಿದ್ಯಾರ್ಥಿ ಪರಿಷತ್ ಪರವಾಗಿ ಮತ್ತು ಪ್ರಗತಿಪರ ಮುಖಂಡರುಗಳ ಪರವಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ನಾವು Chairman, Joint Parliamentary Committee, New Delhi ಅವರಿಗೆ ಒಂದು ಜ್ಞಾಪನ ಪತ್ರವನ್ನು ಈಗಾಗಲೇ ನಾವು ಸಲ್ಲಿಸಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಕೇಂದ್ರ ಸರ್ಕಾರ ಏನು ಕಳೆದ 10 ವರ್ಷದ ಅವಧಿಯಲ್ಲಿ ಈ ದೇಶದಲ್ಲಿ ರೈತರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಮತ್ತು ಇವತ್ತು ವಿಶೇಷವಾಗಿ ಅಲ್ಪಸಂಖ್ಯಾತರನ್ನ ಗುರಿಯಾಗಿಟ್ಕೊಂಡು ಎಲ್ಲ ನಮ್ಮ ಹಕ್ಕುಗಳನ್ನ, ನಮಗೆ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನಬದ್ಧ ಹಕ್ಕುಗಳನ್ನ ಅದನ್ನ ಕಿತ್ಕೊಂಡು ಹಂತ ಹಂತವಾಗಿ ಎಲ್ಲ ಅಧಿಕಾರಗಳು ಮೊಟಕುಗೊಳಿಸ್ತಾ ಇದ್ದಾರೆ. ಅದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ. ಇವತ್ತ ಏನು ಮುಂದಿನ ಚಳಿಗಾಲ ಅಧಿವೇಶನದ 2024ರ ಏನ್ ಬಿಲ್ ತರ್ತಾ ಇದ್ದಾರೆ, ಏನ್ ಇವತ್ತು ದೇಶದಲ್ಲಿ ಇವತ್ತು ಸುಮಾರು ಕೋಟಿ ಕೋಟಿ ನಮ್ಮ ಮುಸಲ್ಮಾನ್ ಬಾಂಧವರ ಒಂದು ಏನು ಅವರು ಸಂರಕ್ಷಣೆಗಾಗಿರ್ತಕ್ಕಂತಹ ಅವರು ಆಸ್ತಿ ಆಗಿರ್ಬೋದು, ಅವ್ರ ಪ್ರಾಪರ್ಟಿ ಆಗಿರ್ಬೋದು, ಅವ್ರ ಧಾರ್ಮಿಕ ಆಚಾರ ವಿಚಾರಗಳಾಗಿರ್ಬೋದು, ಅದನ್ನೆಲ್ಲ ಇವತ್ತು ಆ ಕಾನೂನನ್ನ ಒಂದು ಬಿಲ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ. ಅದು ವಕ್ಫ್ ಆಸ್ತಿಗಳಲ್ಲಿ ಏನ್ ಇವತ್ತಿನವರೆಗೆ ಯಾವ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಮೈನಾರಿಟಿಗಾಗಿ ವಿಶೇಷ ಸವಲತ್ತುಗಳು ಕೊಟ್ಟಿದ್ದರು, ಆ ಸವಲತ್ತಲ್ಲಿ ಇವತ್ತಿನವರೆಗೆ ದೇಶ ಸ್ವತಂತ್ರ ಆಗಿ ನಡೆದ ಇಲ್ಲಿವರೆಗೆ ಅವ್ರ ಜನಾಂಗದ, ಮುಸಲ್ಮಾನ್ ಜನಾಂಗದ ಸದಸ್ಯರು ಮತ್ತು ಅಧ್ಯಕ್ಷರು ಆ ವಕ್ಫ್ ಆಸ್ತಿಯ ಬೋರ್ಡ್ಗಳಲ್ಲಿ ಸಮಿತಿಗಳು ಇರ್ತಿರು. ಆದರೆ ಇವಾಗ ಈ ಕೇಂದ್ರ ಸರ್ಕಾರ ಮತ್ತು ಮೋದಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಅದರಲ್ಲಿ ಅನ್ಯ ಧರ್ಮೀಯವರನ್ನ ತಂದು ಆ ಶಾಂತಿಯುತ ವಾತಾವರಣ ಕೆಡಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ದೇಶದಲ್ಲಿ ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ಬದಿಗೊತ್ತು ಬರೀ ಇಂಥದೇ ತಂದು ಇಂಥ ಒಂದು ಇಲ್ಲ ಸಲ್ಲದ ಭಾವನಾತ್ಮಕ ಧಾರ್ಮಿಕ ಭಾವನೆಯನ್ನ ಕೆಡಿಸ್ತಕ್ಕಂತಹ ಕೆಲಸ ಈ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ಇದು ಇಲ್ಲಿಗೆ ಇವತ್ತು ನಾವು ಖಾಲಿ ಮನವಿ ಕೊಟ್ಟಿಲ್ಲ, ಇದು ದೇಶಾದ್ಯಂತ ಇವತ್ತು ಚಳವಳಿ, ದೇಶದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟರೆ ಕೇಂದ್ರ ಸರ್ಕಾರ ನೇರ ಜವಾಬ್ದಾರಿ ಆಗ್ತದೆ. ನಿಮ್ಗೆಲ್ಲ ಗೊತ್ತಿರಬೇಕು, ಇದೇ ತರ 1949ರಲ್ಲಿ ಇವತ್ತು ನಾವು ಬುದ್ಧಗಯ ಮಹಾ ಟೆಂಪಲ್ ಏನಿದೆ ನಮ್ದು, ಇವತ್ತು ವಿಹಾರ್ ಇದೆ, ಅದಕ್ಕೂ ಸಹ 1990ರ ಇದೇ ತರ ಅಲ್ಲೂ ಸಹ ಬೌದ್ಧ ಧರ್ಮ ಏನು ಅಲ್ಪಸಂಖ್ಯಾತರು ಬೌದ್ಧ ಧರ್ಮದಲ್ಲಿ ಬರ್ತಾರೆ, ಅವರಿಗೆ ಇರ್ತಕ್ಕಂಥ ಸಮಿತಿಯಲ್ಲಿ ಅಲ್ಲಿನೂ ಸಹ ಅಲ್ಲಿ ಅನ್ಯ ಧರ್ಮೀಯರಿಗೆ ಸೇರಿಸಿ ನಮ್ಮ ಆಚರಣೆಗೆ, ನಮ್ಮ ಧರ್ಮ ವಿಚಾರದಲ್ಲಿ ಈ ಕೇಂದ್ರ ಸರ್ಕಾರ ಬಹಳಷ್ಟು ಅನ್ಯಾಯ ಮತ್ತು ಅನಾನುಕೂಲ ಮಾಡ್ತಾ ಇದೆ ಅಂತ ಹೇಳಿ ಇವತ್ತು ನಾವೆಲ್ಲ ಸಂಘಟನೆದವರು ಸೇರ್ಕೊಂಡು ಈಗ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಈ ಮನವಿ ಸಲ್ಲಿಸಿದ್ದೇವೆ. ನಾವು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ದೇಶದಲ್ಲಿ ಸಾವಿರಾರು ಸಮಸ್ಯೆಗಳಿವೆ. ಇವತ್ತು ಅನೇಕ ಯುವಕರಿಗೆ ಉದ್ಯೋಗ ಇಲ್ಲ. ಇವತ್ತು ಬಡ ರೈತರು, ಇವತ್ತು ಕೂಲಿ ಕಾರ್ಮಿಕರು, ದೇಶದ ದಲಿತರು, ಅಲ್ಪಸಂಖ್ಯಾತರು, ಅವರಿಗೆ ಯಾವುದೇ ಸಹಾಯ ಇಲ್ಲದೇನೆ ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ. ಅದನ್ನು ಮಾಡೋದು ಅವರು ಅಭಿವೃದ್ಧಿ ಮಾಡ್ತಕ್ಕಂತ ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಅವ್ರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಾಡ್ತಾ ಇಲ್ಲ, ಸಬ್ಕಾ ಸರ್ವನಾಶ ಮಾಡಕ ಬಂದಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಈ ನಮ್ಮ ಮನವಿಯನ್ನ ಸ್ವೀಕರಿಸಿ ಆ ಬಿಲ್ ಅನ್ನ ತಡೆ ಹಿಡಿಬೇಕಂತ ನಾವು ತೀವ್ರವಾಗಿ ವಿರೋಧಿಸ್ತೀವಿ. ಅನಿಲ್ ಕುಮಾರ್ ಬೇಲ್ದಾರ್, ಸಂವಿಧಾನ ಸಂರಕ್ಷಣಾ ಸಮಿತಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ.
ಸಮಿತಿ ಮತ್ತು ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಈಗಾಗಲೇ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರಪತಿಗಳಿಗೆ, ಗೃಹ ಸಚಿವರಿಗೆ ಮತ್ತು ಮೈನಾರಿಟಿ ಕಮಿಷನ್, ನ್ಯೂ ಡೆಲ್ಲಿ ಇವರಿಗೆಲ್ಲನೂ ಕೂಡ ಒಂದು ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ವಿ. ನಮ್ದು ಉದ್ದೇಶ ಒಂದೇ, ಸಂವಿಧಾನದತ್ತವಾಗಿ ಬಂದಿರತಕ್ಕಂತ ಅಲ್ಪಸಂಖ್ಯಾತ ಧಾರ್ಮಿಕ ಹಕ್ಕುಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥ ದೊಡ್ಡ ಜವಾಬ್ದಾರಿ ಎಲ್ಲ ನಮ್ದು ಜನಪರ ಸಂಘಟನೆಗಳ ಮೇಲಿದೆ. ಸಂವಿಧಾನ ಪ್ರೇಮಿಗಳು, ಸಂವಿಧಾನವಾದಿಗಳು, ಅಂಬೇಡ್ಕರ್ ವಾದಿಗಳು ಇದನ್ನ ನಾವು ಮಾಡಬೇಕಾಗಿದೆ. ಯಾವ ರೀತಿ ಸ್ವಾತಂತ್ರ್ಯಕ್ಕಿಂತ ಪೈಲೆ ಇವತ್ತು ಉದಾಹರಣೆ ಹೇಳಿದ್ರು ನಮ್ಮ ಸ್ನೇಹಿತರು, 1949ರಲ್ಲಿ BT act ಅಂತ ತರ್ತಾರೆ ಒಂದು ಬಿಹಾರದಲ್ಲಿ, ಲಾಲು ಪ್ರಸಾದ್ ಯಾದವ್ ಇದ್ದಾಗ. ಏನಾದ್ರು ಅಂದ್ರೆ ಅಲ್ಲಿ ಆ ಸಾಮಂತರು ಮೊದಲು ಆ ಬೌದ್ಧ ವಿಹಾರ, ಬೌದ್ಧರಿಗೆ ಸೇರ್ಬೇಕಾಗಿರ್ತಕ್ಕಂಥ ಆಸ್ತಿ ಬ್ರಾಹ್ಮಣರ ಕೈಯಲ್ಲಿತ್ತು. ಅದರಲ್ಲಿ ಮತ್ತೆ ನಂತರ ತಿದ್ದುಪಡಿ ತಂದು ಮೂರ್ ನಾಲ್ಕು ಜನ ಹಿಂದೂಗಳನ್ನ ಸೇರಿಸಿ, ನಾಲ್ಕು ಜನ ಬೌದ್ಧರನ್ನ ಸೇರಿಸಿ ಆ ರೀತಿ ಟ್ರಸ್ಟ್ ಮಾಡಿದ್ರು. ನಾವು ನೇರವಾಗಿ ಗೊತ್ತು ಮುಸಲ್ಮಾನರಿಗೆ ಕೂಡ ವಕ್ಫ್ ಬೋರ್ಡ್ ಸಂಬಂಧಪಟ್ಟಂತ ಆಸ್ತಿ, ಧಾರ್ಮಿಕ ಕೇಂದ್ರಗಳಿಗೆ ಸಂಬಂಧಪಟ್ಟಂತ ಆಸ್ತಿನಲ್ಲಿ ಅದು ಅವ್ರ ಸಮಾಜದ, ಅವ್ರ ಧರ್ಮದ ಸಂಪೂರ್ಣವಾದಂತ ಹಕ್ಕು ಅವರಿಗಿದೆ. ಅದರಲ್ಲಿ ಈಗ ಹೊಸದಾಗಿ ಏನು ಮತ್ತೆ ಯಾರಿಗೆ ಹಿಂದೂಗಳನ್ನ ಈ ಮುಸ್ಲಿಂ ವಕ್ಫ್ ಬೋರ್ಡ್ ನಲ್ಲಿ ಹಿಂದೂಗಳನ್ನ ಸೇರಿಸಿ ಅದು ಕಮಿಟಿ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ತರ್ಲಕ್ಕಂತ ಇದು ಉದ್ದೇಶ ಇದೆ. ಇದು ಈಗಾಗಲೇ ಅವರೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರೆ ಇದು ದೇಶಾದ್ಯಂತ ಇವತ್ತು ಪ್ರತಿಭಟನೆ ನಡೀತಾ ಇದ್ರ ವಿರುದ್ಧವಾಗಿ ಆಯಾ ಧರ್ಮಗಳು ಸ್ವತಂತ್ರವಾಗಿರ್ಬೇಕು, ಅವ್ರವ್ರ ಆಸ್ತಿ ರಕ್ಷಣೆ ಇರಬೇಕು. ಒಂದು ಉದಾಹರಣೆ, ಇವತ್ತು ರಾಮ ಮಂದಿರ ಇದೆ. ರಾಮ ಮಂದಿರ ಟ್ರಸ್ಟ್ ನಲ್ಲಿ ಯಾರೋ ಮುಸಲ್ಮಾನರು ಇದ್ದಾರ? ಯಾರೋ SCಗಳಿದಾರ? ಯಾರೋ STಗಳು ಬ್ಯಾಕ್ವರ್ಡ್ ಇದಾರ? ಯಾರು ಇಲ್ಲ, ಎಲ್ಲ ಕಂಪ್ಲೀಟ್ ಆಗಿ ಬ್ರಾಹ್ಮಣರೇ ಇರೋದು. ಕಾಂಚೀಪುರಂ ದೇವಸ್ಥಾನ ಮಂಡಳಿ ಇದೆ, ಅಲ್ಲಿ ಯಾರಾದರೂ ಹಿಂದೂ, ಅದು ಮುಸಲ್ಮಾನ ಪ್ರತಿನಿಧಿಗಳು ಇದ್ದಾರೆ ಇಲ್ಲಿ? ಇವತ್ತು ತಿರುಪತಿ ವೆಂಕಟರಮಣ ಸ್ವಾಮಿ ಟ್ರಸ್ಟ್ ಇದೆ, ಅಲ್ಲಿ ಕೂಡ ಯಾರಾದ್ರೂ ಇದ್ದಾರಾ? ಯಾರು ಇಲ್ಲ. ಹೇಗೆ ಹಿಂದೂ ಧರ್ಮದ ನೀವು ಇದ್ದೀರೋ ಅದೇ ರೀತಿ ಮೈನಾರಿಟಿ ಧರ್ಮಕ್ಕೆ ಸಂಬಂಧಪಟ್ಟಂತ ಮುಸಲ್ಮಾನರಾಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಬೌದ್ಧರಾಗಿರ್ಲಿ, ಇವನ್ ಜೈನರು ಕೂಡ ಆಗಿರ್ಲಿ, ಅವ್ರವ್ರ ಆಸ್ತಿ ಅವ್ರವ್ರ ಅದು ವಾರಸ್ದಾರಾಗಿರ್ತಾರೆ, ಅದು ಅವರೇ ಕಾಪಾಡ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿ ಅವರಿಗಿದೆ. ಅದರಲ್ಲಿ ಯಾವುದೇ ರೀತಿ ಕೇಂದ್ರ ಸರ್ಕಾರ ಈ ರೀತಿ ಅನ್ಯ ಧರ್ಮೀಯರನ್ನ ಸೇರಿಸೋದು ನಾವು ಖಂಡಿಸ್ತೇವೆ, ಅದು ಸೇರಿಸಲೇಬಾರತಕ್ಕಂಥ ಇವತ್ತು ಮೆಮೊರಂಡಮ್ ಇಡೀ ದೇಶದ ಎಲ್ಲಾ ಜಿಲ್ಲಾ ಕೇಂದ್ರಗಳಿಂದ ಹೋಗ್ತಾ ಇದೆ. ಅದರ ನಿಟ್ಟಿನೊಳಗೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಸಂಘಟನೆ ಗೆಳೆಯರು, ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿ, ಹಿಂದೂ ವರ್ಗದ ಒಕ್ಕೂಟ ಎಲ್ಲರೂ ಸೇರಿ ಇದಕ್ಕೆ ನಾವು ಬೆಂಬಲ ಕೊಡ್ತಾ ಇದೀವಿ. ಈ ಹೋರಾಟಕ್ಕೆ ನಮ್ದು ಬೆಂಬಲ ಇದೆ. ನನ್ನ ಹೆಸರು ರಮೇಶ್ ಡಾಕುಳಗಿ, ನಾ ದಲಿತ ಸಂಘರ್ಷ ಸಮಿತಿ DSS ರಾಜ್ಯ ಸಂಘಟನಾ ಸಂಚಾಲಕ.